ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಮಧ್ಯಾಹ್ನಕ್ಕೆ ಸೋರೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಅದ್ರ ಜೊತೆ ಜೊತೆಗೇ ನಾನು ಮಾಡೋ ಕೆಲಸದ ಜೊತೆ ಜೊತೆಗೇ ಜೀವನಕ್ಕೆ ಸಂಬಂಧಪಟ್ಟಂತಹ ಕೆಲವು ವಿಷಯಗಳನ್ನು ನಾನು ತಿಳಿಸ್ಕೊಡ್ತೀನಿ. ಅದರಲ್ಲೂ ಹೆಣ್ಣುಮಕ್ಕಳು ಕೆಲಸಕ್ಕೆ ಹೋದಾಗ ಏನೆಲ್ಲ ಕಷ್ಟಗಳನ್ನ ಅನುಭವಿಸ್ಬೇಕಾಗುತ್ತೆ. ಹೆಣ್ಮಕ್ಳು ಹಳ್ಳಿಲಾಗಲಿ ಸಿಟಿಲಾಗಲಿ ವರ್ಕ್ ಮಾಡೋದು ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿದೆ. ನಾವು ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅನ್ನೋ ಮನೋಭಾವನೆ ಎಲ್ಲರಲ್ಲೂ ಜಾಗೃತವಾಗ್ತಾ ಇದೆ. ಇದು ಒಳ್ಳೆಯ ಬೆಳವಣಿಗೆ ಕೂಡ. ಆದರೆ ಜೊತೆಗೆ ಆಕೆ ಎಷ್ಟೊಂದು ಸಮಸ್ಯೆಗಳನ್ನು ಅನುಭವಿಸ್ಬೇಕಾಗುತ್ತೆ. Early morning four o'clock five o'clock ಬೇಗನೆ ಎದ್ದು ಕಸ ಮೊಸರೆ, ಬಾಗಿಲಿಗೆ ನೀರು, ರಂಗೋಲಿ ಹಾಕಿ, ಅಡಿಗೆ ಮಾಡಿ, ಡಬ್ಬಿ ತುಂಬಿ, ಮಕ್ಕಳನ್ನು ಸ್ಕೂಲ್ಗೆ ರೆಡಿ ಮಾಡಿ, ತಾನೂ ರೆಡಿ ಹಾಕಿ ಹೋಗಬೇಕು. ಇನ್ನು ಮಕ್ಕಳೇನಾದರೂ ಸಣ್ಣವರಿದ್ದರೆ ಅವರನ್ನು ಮನೇಲಿ ಕೇರ್ ಮಾಡೋಕ್ಕೆ ಯಾರೂ ಇಲ್ಲ ಅಂದರೆ ಆ ಮಗುನ ಬೇಬಿ ಕೇರ್ಗೆ ಬಿಟ್ಟು ಹೋಗಬೇಕಾಗುತ್ತೆ. ಇಷ್ಟೆಲ್ಲ ಮುಗಿಸಿ ತಾನು ಬಸ್ ಸ್ಟಾಪ್ಗೆ ಹೋದಾಗ ಕೆಲವು ಸಲ ಬಸ್ ಸಿಗಲ್ಲ. ಮತ್ತು ಎಲ್ಲ ಟೈಮಲ್ಲೂ ನಾವು ಆಟೋ ಅಥವಾ ಕ್ಯಾಬ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ. ಅನ್ ಯಾಕಂದರೆ ಅಂಥ ಪರಿಸ್ಥಿತಿಲಿ ಇರೋ ಹಾಗೆ ನಮಗೆ ಪೇಮೆಂಟ್ ಸಿಗ್ತಾ ಇರಲ್ಲ. ಸೊ ಒಂದು ವೇಳೆ ಏನಾದರೂ ಬಸ್ ಸಿಕ್ಕರೆ ಒಂದೇ ಕಾಲಲ್ಲಿ ನಿಂತ್ಕೊಂಡು ಟ್ರಾವೆಲ್ ಮಾಡಬೇಕಾದಂತಹ ಪರಿಸ್ಥಿತಿ.
ನಾನು ಕಾಣಿಸ್ಬಾರ್ದು.
ಬಸ್ಸಲ್ಲೂ ಕೆಲವು ಸಲ ಕಿರಿಕಿರಿ. ಹೇಗೋ ಹೋಗಿ ಕೆಲಸ ಮಾಡೋ ಪ್ಲೇಸು ತಲುಪಿದ್ನಪ್ಪ ಅಂತ ನಿಟ್ಟುಸಿರು ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡುವಾಗ ಕೆಲವು ವಿಷಯಗಳಲ್ಲಿ ಅಲ್ಲೂ ಕಿರಿಕಿರಿ. ಸರಿ, ಹೇಗೋ ಕೆಲಸ ಆಯ್ತಪ್ಪ, ಮನೆಗೆ ಹೋಗೋಣ ಅಂತ ಮನೆಗೆ ಹೋಗಬೇಕು ಅಂದರೆ ಮತ್ತದೇ ಟ್ರಾವೆಲಿಂಗ್ ಪ್ರಾಬ್ಲಮ್ಮು. ಹೇಗೋ ಅದನ್ನು ಫೇಸ್ ಮಾಡಿಕೊಂಡು ಮನೆಗೆ ಬಂದರೆ ಮತ್ತೆ ರಾತ್ರಿ ಅಡುಗೆ, ಬಟ್ ಬಟ್ಟೆ, ಪಾತ್ರೆ ತೊಳಿ, ಊಟ ಬಡಿಸು, ಮಕ್ಕಳ ಹೋಮ್ವರ್ಕು, ಮತ್ತು ಬೆಳಗ್ಗೆ ರೆಡಿಯಾಗು. ಸೊ ಈ ಜಂಜಾಟದಲ್ಲೇ ತಾನು ತನ್ನ ಆರೋಗ್ಯದ ಕಡೆಗೂ ಗಮನ ಕೊಡಲು ಆಗದಿರ ತನ್ನ ಮನೆಯ ಒಳ್ಳೆಯದಕ್ಕಾಗಿ ತಾನು ಮಾನಸಿಕವಾಗಿ ದೈಹಿಕವಾಗಿ ಕುಗ್ಗೋದರೂ ತೋರಿಸ್ಕೊಳ್ಳದೆ ತನ್ನ ದುಡಿಮೆ ಮಾತ್ರ ಬಿಡದೆ ಮುಂದುವರಿಸ್ತಾಳೆ. ಒಂದು ವೇಳೆ ತಾನು ಕಾಯಿಲೆ ಬಿದ್ದರೆ ತನ್ನನ್ನು ತಾನೇ ನೋಡಿಕೊಳ್ಳಬೇಕಾದಂತಹ ಪರಿಸ್ಥಿತಿ ಇರುತ್ತೆ. ಎಲ್ಲರಿಗೂ ಹಾಗಿರಲ್ಲ, ಕೆಲವ್ರಿಗೆ ಮಾತ್ರ ಆ ಥರ ಇರುತ್ತೆ. ತಾನು ಎಷ್ಟೇ ಮಾನಸಿಕವಾಗಿ ದೈಹಿಕವಾಗಿ ಕುಗ್ಗಿ ಹೋದ್ರೂ ಎಲ್ಲನೂ ಫೇಸ್ ಮಾಡಿ ಮತ್ತೆ ದಿನನಿತ್ಯದ ಕೆಲಸಗಳಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಳ್ತಾಳೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ.